ಶ್ರೀಲಕ್ಷ್ಮಿ ವಿದ್ಯಾನಿಕೇತನದಲ್ಲಿ ತ್ರಿವಿಧ ಹಬ್ಬಗಳ ಸಂಭ್ರಮ. ಚಿಕ್ಕದಾಸರಹಳ್ಳಿ ಬಳಿ ಇರುವ ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯಲ್ಲಿ ಈ ಬಾರಿ 79ನೇ ಸ್ವಾತಂತ್ರ್ಯ ದಿನಾಚರಣೆ, ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಗಣ್ಯರಿಂದ ಧ್ವಜಾರೋಹಣ ನೆರವೇರಿದ ನಂತರ ಸ್ವಾತಂತ್ರ್ಯ ಹೋರಾಟಗಾರರ ಭಾವಚಿತ್ರದೊಂದಿಗೆ ಗ್ರಾಮದ ಬೀದಿಗಳಲ್ಲಿ ಮೆರವಣಿಗೆ ಜರುಗಿತು. ಶಾಲಾ ಆವರಣದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಎಲ್ಕೆಜಿ ಮಕ್ಕಳಿಗೆ ಶೃಂಗೇರಿ ಶಾರದಾ ಪೀಠದ ಶೈಲಿಯಲ್ಲಿ ಶಾಸ್ತ್ರೋಕ್ತವಾಗಿ ಅಕ್ಷರಾಭ್ಯಾಸ ನೆರವೇರಿಸಲಾಯಿತು. ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಶ್ರೀಕೃಷ್ಣನಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಶಾಲೆಯ ಸಂಸ್ಥಾಪಕ ಅಧ್ಯಕ್ಷ ಎನ್ ದೇವರಾಜ್ ಮಾತನಾಡಿ, ಒಗ್ಗಟ್ಟು ಇಲ್ಲದಿದ್ದರೆ ಸ್ವಾತಂತ್ರ್ಯ ಕಳೆದುಕೊಳ್ಳುವ ಪರಿಸ್ಥಿತಿ ಮತ್ತೆ ಎದುರಾಗಬಹುದು. ಪ್ರತಿಯೊಬ್ಬ ಪ್ರಜೆಯಲ್ಲೂ ದೇಶಪ್ರೇಮ ಜೀವಂತವಾಗಿರಬೇಕು. ನಮ್ಮ ಧರ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿಯಬೇಕು ಎಂದು ಕರೆ ನೀಡಿದರು. ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕಾರ್ಯಕ್ರಮಕ್ಕೆ ಸೊಬಗು ತುಂಬಿದವು. ಆಗಮಿಸಿದ ಗಣ್ಯರಿಗೆ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಮಕ್ಕಳಿಗೆ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ತಿಳಿಸಿದ ಗಣ್ಯರು. ಈ ಸಂದರ್ಭದಲ್ಲಿ ನಿವೃತ್ತ ತೋಟಗಾರಿಕೆ ನಿರ್ದೇಶಕರಾದ ಎಸ್ ನಾರಾಯಣಸ್ವಾಮಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬ್ಯಾಟರಾಯ ಶೆಟ್ಟಿ, ಉಪಾಧ್ಯಕ್ಷ ಅರಿಕೇರಿ ಶ್ರೀನಿವಾಸ್, ಕೃಷಿ ಪಂಡಿತ ಬೋದಗೂರು ವೆಂಕಟಸ್ವಾಮಿ ರೆಡ್ಡಿ, ರಾಮಮೂರ್ತಿ, ನಾರಾಯಣಸ್ವಾಮಿ, ಬಚ್ಚೇಗೌಡ, ಗೊರಮಡಗು ಮಂಜುನಾಥ್, ಶಾಲಾ ಶಿಕ್ಷಕರು, ಮಕ್ಕಳು ಹಾಗೂ ಪೋಷಕರು ಭಾಗಿಯಾಗಿದ್ದರು. ಹಬ್ಬ ಹರಿದಿನ, ಸಂಸ್ಕೃತಿ ಮತ್ತು ರಾಷ್ಟ್ರಭಕ್ತಿಯ ಒಗ್ಗಟ್ಟಿನಲ್ಲಿ ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನದಲ್ಲಿ ಕಾರ್ಯಕ್ರಮ ಸಡಗರದಿಂದ ಸಂಭ್ರಮದಿಂದ ಜರುಗಿತು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
Shri Mahasaraswati ದೇವತಾಭ್ಯೋ ನಮಃ.
9ನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ನನಗೆ ಯಾವಾಗಲೂ ಒಂದು ಎಲ್ಲರೂ ಕೆಲವರು ಹೇಳ್ತಾರೆ, ಯಾಕೆ ಮಾತಾಡ್ತೀರ ದೇವರಾಜ್? ನನಗೆ ಬಹಳ ಬೇಜಾರು, ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡೋಕ್ಕೆ ಬೇಜಾರು ನನಗೆ. ಯಾಕೆಂದ್ರೆ ನಮ್ಗೆ ಸ್ವಾತಂತ್ರ್ಯ ಇರ್ಲಿಲ್ವಾ, ಈ ಭೂಮಿಗೆ ಇತಿಹಾಸ ಇರ್ಲಿಲ್ವಾ ಅನ್ನೋದೇ ನನ್ನ ಪ್ರಶ್ನೆ ಯಾವಾಗಲೂ. ಹಾಗಾಗಿ ಹಿರಿಯರು ಮಾಡಿದರೆ ನಾವು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡಲೇಬೇಕು, ಮಾಡ್ಕೊಂಡು ಹೋಗ್ತೇವೆ. ನನ್ನ ವೈಯಕ್ತಿಕ ಮಾತು. ಯಾಕಂದ್ರೆ ಇವತ್ತು ಮಕ್ಕಳಾಗ್ಬೋದು, ದೊಡ್ಡವರಾಗ್ಬೋದು, ಚಿಕ್ಕವರಾಗ್ಬೋದು, ಮೊದಲನೇದಾಗಿ ನಾವು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡೋ ದಿವಸ ನಾವು ತಿಳ್ಕೊಬೇಕಾದ್ರೆ ಏನಂದ್ರೆ, ಯಾಕೆ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಕಾಲ ಪರಿಸ್ಥಿತಿ ನಮಗೆ ಬಂತು ನಮ್ಮ ದೇಶದಲ್ಲಿ. ಹಾಗಾದ್ರೆ ಈಗ ನಮ್ಮ ಹಿರಿಯರು ಪೂರ್ವಿಕರು ಈಗ ನಮಗೆ ಇತಿಹಾಸ ಇದು ಸ್ವಾತಂತ್ರ್ಯ ಇರ್ಲಿಲ್ವಾ? ಹಾಗಾಗಿ ಇವತ್ತು ಮಕ್ಕಳು ಯಾಕೆ ದೇಶಭಕ್ತಿ ಬೆಳೆಸ್ಕೊಬೇಕಂದ್ರೆ, ಇವತ್ತು ಒಬ್ಬ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹರ್ ಘರ್ ತಿರಂಗ ಅಂತೇಳಿ ಮನೆ ಮೇಲೆ ಬಾವುಟ ಕಟ್ಟಲಿಕ್ಕೆ ಅವ್ರು ಕರೆ ಕೊಡೋವರೆಗೂ ಯಾರು ನಮ್ಮ ದೇಶದ ಬಾವುಟ ಕಟ್ಟಲಿಲ್ಲ ಮನೆ ಬಾಗಿಲು. ಅದು ನಮ್ಮ ದೇಶದ ಸ್ಥಿತಿ. ಹಾಗಾಗಿ ನಾನು ಹೇಳ್ತಾ ಇರ್ತೀನಿ,
ಹುಟ್ಟಿದರೆ
ಕ್ಷೇಮಸ್ಥೈರ್ಯ ವಿಜಯಾಯುರಾರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥಕಾಮ ಮೋಕ್ಷ ಪುರುಷಾರ್ಥಸಿದ್ಧ್ಯರ್ಥಂ ವಿಶೇಷೇಣ ಸಮಸ್ತ ಸನ್ಮಂಗಳಾವಾಪ್ತ್ಯರ್ಥಂ ಗೋಕುಲಾಷ್ಟಮಿ ಪ್ರಯುಕ್ತಾಂಗ ಓಂ ಶ್ರೀ ವೇಣುಗೋಪಾಲ ಕೃಷ್ಣಸ್ವಾಮಿ ದೇವತಾಭ್ಯೋ ನಮಃ. ಓಂ ಮಹಾಸರಸ್ವತ್ಯೈ ನಮಃ. ಯಾವತ್
Grateful to our freedom fighters. I am proud to be on India and I love my country very much. Jai Hind, Jai Bharat. Thank you.
ಅಥವಾ ಕೆಳಗಡೆ ಆಗಲಿ, ಸರಸ್ವತ್ಯೈ ನಮಃ ಬರ್ಸಿ. ನೋಡಿ.